ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತಲ್ಲ ಚಟ್ನಿ. ರೊಟ್ಟಿ ಜೊತೆ ತಿನ್ನೋಕ್ಕಂತೂ ಭಾಳ ಅಂದ್ರೆ ಭಾಳ ರುಚಿ ಆಕ್ಕೈತಿ. ನಾನು ಯಾವಾಗಲೂ ಬದನೆಕಾಯಿನ ಉಳ್ಳಾಗಡ್ಡಿ ಹಾಕಿ ಕಲಸ್ಬಿಟ್ಟು ತಿಂತಿದ್ವಿ ಸುಟ್ಟು. ಇದೇ ಫಸ್ಟ್ ಸರ್ತಿ ನಾನು ಈ ರೀತಿ ಚಟ್ನಿ ಮಾಡಿದ್ದು. ತುಂಬ ಅಂದ್ರೆ ತುಂಬ ಚೆನ್ನಾಗಿ ಬಂದೈತಿ. ನಾನಿಲ್ಲಿ ಎರಡು ದೊಡ್ಡದಾದ ಬದನೆಕಾಯಿನ ತಗೊಂಡು ಅದಕ್ಕೆ ಮೇಲುಗಡೆ ಎಣ್ಣೆನೆಲ್ಲ ಸವರ್ಬಿಟ್ಟು ಈ ರೀತಿಯಾಗಿ ಬೆಂಕಿ ಮೇಲೆ ಸುಟ್ಕೊಂಡಿದ್ದೀನಿ. ಇದು ಸುಟ್ಟು ಬದನೆಕಾಯಿ. ನಾನು ಆಲ್ರೆಡಿ ಇದನ್ನು ಎರಡು ಬದನೆಕಾಯಿನ ತೊಗೊಂಡಿದ್ದೆ, ಸುಟ್ಕೊಂಡಿದ್ದೀನಿ. ಎಣ್ಣೆ ಹಚ್ಚಿಬಿಟ್ಟು ಸರಿಯಾಗಿ ಎಲ್ಲ ಕಡೆನೂ ಸುಟ್ಕೋಬೇಕು. ಈ ರೀತಿ ಒಳಗೆ ಹೋಗಬೇಕು. ಇಲ್ಲಿ ನೋಡಿ ಪೊಳ್ಳಿದೆಲ್ಲ ಹಿಂಗೆ ಇಷ್ಟಾದ್ರೆ ಇದು ಒಳಗಡೆ ಬೆಂದೈತಿ ಅಂತ ಅರ್ಥ. ಈಗ ಇದನ್ನ ಏನು ಮಾಡಬೇಕಪ್ಪ ಅಂದರೆ ಇದ್ರ ಸಿಪ್ಪೆನೆಲ್ಲ ತೆಕ್ಕೋಬೇಕು. ಈ ಸಿಪ್ಪೆನೆಲ್ಲ ತೆಗೆದು ನೀಟಾಗಿ ಇಟ್ಕೋಬೇಕು. ಬನ್ನಿ ಸಿಪ್ಪೆನೆಲ್ಲ ತೆಗಿಬೇಕು. ಇಲ್ಲಿ ನೋಡಿ ಸಿಪ್ಪೆನೆಲ್ಲ ಈ ರೀತಿಯಾಗಿ ಎಲ್ಲ ಬಿಡಿಸ್ಕೊಂಡು ನೀಟಾಗಿ ಇದನ್ನು ಸುಲಿದು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಈ ಮಿಕ್ಸಿ ಜಾರಿಗೆ ಮತ್ತೇನು ಹಾಕಬೇಕಪ್ಪ ಅಂತಂದ್ರೆ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ ನೋಡಿರಿ. ಜೀರಿಗೆ ಮತ್ತು ಈ ಜೀರಿಗೆ ಜೊತೆಗೆ ಮತ್ತೆ ಒಂದಿಷ್ಟು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಹಾಕೋದ್ರಿಂದ ಘಮ್ ಅಂತೇಳಿ ಫ್ಲೇವರ್ ಬರ್ತದೆ. ಈ ಬೆಳ್ಳುಳ್ಳಿನ ಹಾಕಬೇಕು. ಮತ್ತು ಅದರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕಿದ ನಂತರ ಈಗ ಮತ್ತೆ ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವು ಹಾಕಿದ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಅದಾದಮೇಲೆ ನಮ್ಗೆ ಒಣ ಖಾರ ಬೇಕಂದರೆ ಒಣ ಖಾರ ಹಾಕ್ಕೋಬೋದು, ಇಲ್ಲಿಲ್ಲಂದರೆ ಹಸಿ ಖಾರ ಬೇಕಂದರೆ ಹಸಿ ಖಾರ ಹಾಕ್ಕೋಬೋದು. ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಹುರಿದು ಬಿಟ್ಟು ರುಬ್ಬಿರೋದು ಇದು, ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ಹಸಿಮೆಣ್ಸಿನ್ಕಾಯಿನೂ ಹಸಿದು ಹಾಕ್ಕೋಬೋದು. ಆದರೆ ಹಸಿದು ಹಾಕ್ಕೊಳಕ್ಕಿಂತ ಹುರಿದು ರುಬ್ಬಿರ್ತೀವಲ್ಲ ಅದು ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಾಗುತ್ತೆ. ನಾನಿಲ್ಲಿ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಮತ್ತೇನು ಹಾಕೋದಿಲ್ಲ. ಈಗ ಇದಿಷ್ಟನ್ನು ರುಬ್ಕೊಂಬರ್ಬೇಕು. ರುಬ್ಕೊಂಬರೋಣ ಇದಿಷ್ಟನ್ನು. ನೋಡಿ ಫ್ರೆಂಡ್ಸ್, ನಾವೀಗ ಮಿಕ್ಸಿಗೆ ಹಾಕಿ ರುಬ್ಕೊಂಬಂದಿದ್ದೀವಿ. ಈ ಥರ ಸಣ್ಣಗೆ ಪೇಸ್ಟ್ ಆಗುತ್ತೆ ಇದು. ಈ ರೀತಿ ರೆಡಿ ಆಗುತ್ತೆ ಚಟ್ನಿ, ಬದನೆಕಾಯಿ ಚಟ್ನಿ.
ತುಂಬಾ ರುಚಿಯಾಗತ್ತೆ. ನಾವು ಬದನೆಕಾಯಿನ ಹಂಗೆ ಉಳ್ಳಾಗಡ್ಡಿ ಹಾಕ್ಕೊಂಡು ಕಲ್ಸ್ಕೊಂಡು ತಿಂತಾ ಇರ್ತೀವಿ ಸುಟ್ಕೊಂಡು. ಅದ್ರ ಬದಲು ಈ ರೀತಿ ಮಾಡಿದ್ರೆ ಸೂಪರಾಗಿ ಚಟ್ನಿ ರೆಡಿ ಆಗುತ್ತೆ. ರೊಟ್ಟಿಗೆಲ್ಲ ಕರೆಕ್ಟಾಗಿ ಹೊಂದ್ಕೊಳ್ಳುತ್ತೆ. ಯಾವುದಾದ್ರೂ ಒಂದು ಚಟ್ನಿ ಇರಲೇಬೇಕು. ಅದಕ್ಕೆ ಈ ರೀತಿಯಾಗಿ ಬದನೆಕಾಯಿನ ಬರೀ ಯಾವಾಗಲೂ ಬದನೆಕಾಯಿ ಮಾಡ್ಕೊಂಡು ತಿನ್ನೋ ಬದಲು ಈ ರೀತಿಯೂ ಚಟ್ನಿ ಮಾಡಿಕೊಂಡು ತಿಂದ್ರೆ ಭಾಳ ಅಂದ್ರೆ ಭಾಳ ರುಚಿ ಬರ್ತೈತೆ. ಈಗ ಇದನ್ನು ನಾವು ಒಂದು ಬಟ್ಲಿಗೆ ಹಾಕ್ಕೊಳ್ಳೋಣ. ಈಗ ಇದಕ್ಕೆ ನಾವು ಊಟ ಮಾಡುವಾಗ ಎಣ್ಣೆನ ಹಾಕೋತೀವಿ. ಅದ್ರ ಬದಲು ನಾವು ಇದ್ರಾಗ ಈಗ ಒಂದು ಸ್ಪೂನ್ ಎಣ್ಣೆನ ಹಾಕಿ ಕಲಸ್ಬಿಟ್ರೆ ಊಟದ ಜೊತೆಗೆ ಹಾಕ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಇಲ್ಲಿ ನೋಡ್ರಿ, ಎಣ್ಣೆನ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದು ಬಿಸಿ ಮಾಡಿರೋ ಎಣ್ಣೆನೇ, ಸ್ವಲ್ಪ ತಣ್ಣಗಾಗಿದೆ. ಈಗ ಇದನ್ನು ಹಾಕಿ ಕಲಸ್ಕೊಂಡು ಚೆನ್ನಾಗಿ ಕಲಸ್ಕೊಂಡ್ಬಿಟ್ರೆ ಊಟದ ಊಟದಾಗ ಚಟ್ನಿ ಬೇಕಂದಾಗ ಹಾಕೊಂಡಾಗ ಮೇಲ್ಗಡೆ ಎಣ್ಣೆ ಹಾಕೋದು ತಪ್ಪುತ್ತೆ. ಹಿಂಗೆ ಥರ ಕಲಸಿಟ್ಬಿಟ್ರೆ ಒಗ್ಗರಣೆ ಬೇಡ, ಏನು ಬೇಡ ಇದಕ್ಕೆ, ಇದು ಹೀಗೆ ಇರಬೇಕು. ಹಸಿದಿದ್ರೇ ಇದು ರುಚಿ. ಯಾವುದೇ ರೀತಿಯಿಂದ ಒಗ್ಗರಣೆ ಕೊಡೋದು ಬೇಡ. ಸುಮ್ಮನೆ ಮೇಲ್ಗಡೆ ಎಣ್ಣೆ ಹಾಕೊಳ್ಳೋ ಬದಲು ಇದಕ್ಕೆ ಹಾಕಿ ಕಲಸ್ಕೊಂಡ್ರೆ ಸಾಕು. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತಲ್ಲ ಚಟ್ನಿ. ರೊಟ್ಟಿ ಜೊತೆ ತಿನ್ನೋಕ್ಕಂತೂ ಭಾಳ ಅಂದ್ರೆ ಭಾಳ ರುಚಿ ಆಕ್ಕೈತಿ. ನಾನು ಯಾವಾಗಲೂ ಬದನೆಕಾಯಿನ ಉಳ್ಳಾಗಡ್ಡಿ ಹಾಕಿ ಕಲಸ್ಬಿಟ್ಟು ತಿಂತಿದ್ವಿ ಸುಟ್ಟು. ಇದೇ ಫಸ್ಟ್ ಸರ್ತಿ ನಾನು ಈ ರೀತಿ ಚಟ್ನಿ ಮಾಡಿದ್ದು. ತುಂಬ ಅಂದ್ರೆ ತುಂಬ ಚೆನ್ನಾಗಿ ಬಂದೈತಿ. ನೀವು ಕೂಡ ಮಾಡಿಲ್ಲ ಅಂದ್ರೆ ಟ್ರೈ ಮಾಡಿ ನೋಡಿರಿ ಒಮ್ಮೆ, ತುಂಬ ಸೂಪರಾಗಿ ಬಂದೈತಿ.
ಈ ಚಟ್ನಿ ರೊಟ್ಟಿ ಜೊತೆಗೆ ತುಂಬಾ ಚೆನ್ನಾಗಾಗತ್ತೆ. ಒಂದು ಸತಿ ನೀವು ಮಾಡಿಲ್ಲ ಅಂದ್ರೆ ದಯವಿಟ್ಟು ಮಾಡಿ ನೋಡಿರಿ, ಟೇಸ್ಟ್ ಅಂತೂ ಅದ್ಭುತವಾಗೈತಿ. ಬೆಳ್ಳುಳ್ಳಿ ಜೀರಿಗೆ ಹಾಕಿವಲ್ಲ, ಅದ್ರ ಘಮನೇ ಹೆಚ್ಚೈತಿ ಇದ್ರೊಳಗೆ, ತುಂಬ ರುಚಿ ಅನಿಸುತ್ತೆ. ವಿಡಿಯೋ ನೋಡೋರೆಲ್ಲರೂ ಕೂಡ ಈ ವಿಡಿಯೋ ಇಷ್ಟ ಆಗಿತ್ತಂದರೆ, ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಇನ್ನೊಬ್ರಿಗೂ ಬೇರೆಯವ್ರಿಗೂ ಶೇರ್ ಮಾಡಿರಿ, ಅವರು ಕೂಡ ಈ ರೀತಿಯ ಒಂದು ರೆಸಿಪಿನ ಮಾಡಿಕೊಂಡು ಊಟ ಮಾಡ್ತಾರೆ. ಹಾಗೆ ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಪೂರ್ತಿಯಾಗಿ ವಿಡಿಯೋನ ನೋಡಿ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಮತ್ತು ನಾನು ಮುಂದಿನ ರೆಸಿಪಿಯೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ನಮಸ್ಕಾರ.